ಬಿಡಕ, ಲವ್ವೇ ಬೇಡ ಅಣ್ಣ, ಲವ್ವೇ ಬೇಡ ಕಣಣ್ಣ.
ಬೆಸ್ಟ್ ಕಣೋ.
ಯಾಕೆ ಹೇಳಿ?
ಯಾಕೋ?
10 ವರ್ಷಕ್ಕೆ ಸೂಪರು, 20 ವರ್ಷಕ್ಕೆ ಪವರು, 30 ವರ್ಷಕ್ಕೆ ಪ್ರೆಷರು, 40 ವರ್ಷಕ್ಕೆ ಶುಗರು, 50 ವರ್ಷಕ್ಕೆ ಡಮರು. ಅದಕ್ಕೆ ಯಾಕೆ ಬೇಕು ಲವ್ವರು?
ಗಿಲ್ಲಿ, ಬೇಜಾರಾಗಿ ಇದು ನೋಡಿ, ಲವ್ವರ್ ಬೇಡ ಅಂತ ಹೇಳ್ಬಿಟ್ಟು.
ಅಕ್ಕ.
ನಮಸ್ಕಾರ ಕನ್ನಡಿಗರಿಗೆ, welcome back to vlogger Kannadiga YouTube channel. ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಅಂದರೆ, ಅದು ನಮ್ಮ ಗಿಲ್ಲಿ ನಟ ಅವ್ರ ಬಗ್ಗೆ ಒಂದು ಸಣ್ಣ ಝಲಕ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು. ಇವರು ಗಿಲ್ಲಿ ನಟದಿಂದ ಸೂಪರ್ ಸ್ಟಾರ್ ಆದ್ರಲ್ಲ, ಇವಾಗ ಎಲ್ಲೆಲ್ಲೂ ಗಿಲ್ಲಿದೆ ಹವಾ ಅಲ್ವಾ. ನಮ್ಮ ಗಿಲ್ಲಿ ನಟ ಅವರ ಒಂದು ಯೂಟ್ಯೂಬ್ ಚಾನಲಿಂದ ಅಲ್ವಾ ಅವರು ಫೇಮಸ್ ಆಗಿದ್ದು. ಆ ಯೂಟ್ಯೂಬ್ ಚಾನಲ್ ಯಾವುದು, ಅದರಲ್ಲಿ ಯಾವ್ಯಾವ ಥರ ವೀಡಿಯೋ ಮಾಡಿದ್ದಾರೆ ಅಂತ ಸ್ವಲ್ಪ ನೋಡ್ಕೊಂಬರೋಣ ಬನ್ನಿ. ಇವರ ಯೂಟ್ಯೂಬ್ ಚಾನಲ್ ನೇಮ್ ಅಂತ ಬಂದುಬಿಟ್ಟು ನಲ್ಲಿ ಮೊಳೆ ಗಿಲ್ಲಿ ನಟ ಅಂತ ಹೇಳ್ಬಿಟ್ಟು, ನಲ್ಲಿ ಮೊಳೆ ಗಿಲ್ಲಿ ನಟ ಅಂತ ಹೇಳ್ಬಿಟ್ಟು ಇವರ ಯೂಟ್ಯೂಬ್ ಚಾನಲ್ ಇದೆ. ಹೋಗಿ ಬೇಕಾದ್ರೆ ಒಂದ್ಸಲ ಚೆಕ್ ಮಾಡ್ಕೊಂಬಂದ್ಬಿಡಿ. ಹಾಗೆ ಇವರು ಅದರಲ್ಲಿ ಬೇಕಾದಷ್ಟು ವೀಡಿಯೋಗಳು ಹಾಕಿದ್ದಾರೆ, ಬೇಕಾದಷ್ಟು, ಅದು ಸುಮಾರು ಅಂದರೆ ಸುಮಾರು ವೀಡಿಯೋಗಳು ಹಾಕಿದ್ದಾರೆ. ಅದರಲ್ಲಿ ಅತಿ ಹೆಚ್ಚು ಫೇಮಸ್ ಆಗಿರೋದು ನಲ್ಲಿ ಮೊಳೆ ಗಿಲ್ಲಿ ನಟ ಅಂತ ಒಂದು ಶಾರ್ಟ್ ಮೂವಿ. ಆ ಶಾರ್ಟ್ ಮೂವಿನೇ ಹಿಡ್ಕೊಂಡ್ಬಿಟ್ಟು ಇವರ ಚಾನಲ್ಗೆ ಹಾಕೊಂತಾರೆ. ಮೊದಲು ಬೇರೆ ಇತ್ತೇನೋ, ಈಗ ನಲ್ಲಿ ಮೊಳೆ ಗಿಲ್ಲಿ ನಟ ಅಂತ ಫೇಮಸ್ ಆಗಿದಾರಲ್ಲ, ಹಂಗಾಗಿ ಇದನ್ನೇ ಹಿಡ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಗಿಲ್ಲಿ ನಟ ಅವರು. ಇವರ ಯೂಟ್ಯೂಬ್ ಚಾನಲ್ ನೋಡ್ಕೊಬಂದಾದ್ಮೇಲೆ ನಮ್ಮ ಒಂದು ವೀಡಿಯೋಗೊಂದು ಲೈಕ್ ಕೊಡ್ರಪ್ಪ. Thank you so much, bye bye.